ಸರ್, ಈಗ KPCC ಅಧ್ಯಕ್ಷ ಸ್ಥಾನಕ್ಕೆ ತಮ್ಮ ಹೆಸರು ರೇಸಲ್ಲಿದೆ ಅಂತ ಏನು ಸರ್?
ಯಾರು ಹೇಳಿದ್ರಿ ಸರ್?
ಅಲ್ಲ, ಆ ಥರ ಒಂದು ಚರ್ಚೆ ಕೇಳಿ.
ನೋಡಿ, ಇದೆಲ್ಲ ನೀವೇ ಸೃಷ್ಟಿ ಮಾಡ್ತೀರಪ್ಪ. ಎಲ್ಲಿ ಈಗ ಮುಂಚೆ ಥರ ಇಲ್ಲಲ್ಲ, ನನಗೂ ಗೊತ್ತಲ್ಲ ಹೈಕಮಾಂಡಲ್ಲಿ ಏನು ನಡೀತಾ ಇದೆ ಅಂತ. ಮುಂಚೆ ಆದರೆ ಗೊತ್ತಾಗ್ತಾ ಇರಲಿಲ್ಲ, ಈಗ ಅಲ್ವ ಸ್ವಲ್ಪ ಸ್ವಲ್ಪನೇ ಗೊತ್ತಾಗ್ತದಲ್ಲ.
ಗೊತ್ತಾಗಿದ್ರೆ ಯಾರ ಹೆಸರು?
ಈ ಚರ್ಚೆಗೆ ಬಂದಿಲ್ಲ ಸುಮ್ಮನೆ ಅರುಣ್ ಅವರೇ, ನೀವು ಎಲ್ಲ
ತಾವು ಆಕಾಂಕ್ಷಿನ ಹೇಗೆ ಸರ್?
ವಿಚಾರದೊಳಗ ನಿಮ್ಮ ಪಕ್ಷದಲ್ಲೇ ಒಗ್ಗಟ್ಟು ಕೊರತೆ ಆಗ್ತಾ ಇದೆಯಾ ಅಂತ?
ಇಲ್ಲ. See, everybody has a defined role. ಸದ್ಯಕ್ಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು DK Shivakumar ಅವರು, PCC ಅಧ್ಯಕ್ಷರವರು ಶಿವಕುಮಾರ್ ಅವರು. ಮೇಲ್ಮನೆ ನಾಯಕರು ಇದ್ದಾರೆ, ಕೆಳಗಿನ ಮನೆಯಲ್ಲಿ ನಾಯಕರು ಇದ್ದಾರೆ. ನಮಗೆಲ್ಲ ಜವಾಬ್ದಾರಿ ಕೊಟ್ಟಿದ್ದಾರೆ. ಒಂದೇ ವರ್ಷ ಆಗಿರೋದು, ಎಲ್ಲರೂ ಫಸ್ಟ್ ನಮ್ಮ ನಮ್ಮ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ಮಾಡಿ ಸರ್ಕಾರಕ್ಕೆ ಮತ್ತು ಪಕ್ಷಕ್ಕೆ ಒಳ್ಳೆಯ ಹೆಸರು ತರಬೇಕಷ್ಟೆ.
ಈಗ ರವಿಕುಮಾರ್ ಹೇಳ್ತಿದ್ದಾರೆ ಸರ್, MLC ಅವರು, ಕಾಂಗ್ರೆಸ್ ಈ ಕನ್ಫ್ಯೂಷನ್ ಯಾಕೆ ಕ್ರಿಯೇಟ್ ಮಾಡ್ತಿದೆ ಅಂದ್ರೆ ವಾಲ್ಮೀಕಿ ಹಗರಣ ಮತ್ತು ಈ ಬೆಲೆ ಏರಿಕೆ ಮುಚ್ಚಾಕಕ್ಕೆ ಈ ತರದ ಕನ್ಫ್ಯೂಷನ್ಸ್ ಕ್ರಿಯೇಟ್ ಮಾಡ್ತಿದೆ ಅಂತ.
ನೋಡಿ, ರವಿಕುಮಾರ್ ಅವ್ರಿಗೆ ಏನೇ ಇದ್ರೂ ಕೂಡ ದಾಖಲೆ ಕೊಟ್ಟು ಮಾತಾಡೋಕೆ ಹೇಳಿ. ಇಂಥದಕ್ಕೆಲ್ಲನೂ ಪಾಪ ಭಾಳ ಸಮರ್ಥನೆ ಮಾಡ್ಕೊಂಡಿದ್ರು ಅವರು. ಅವ್ರ ಸಮಯದಲ್ಲಿ PSI ಹಗರಣ ಆಗಿರಲ್ಲ, ಬಿಟ್ಕಾಯಿನ್ ಹಗರಣ ಆಗಿರಲ್ಲ, ಭಾಳ ಸಮರ್ಥನೆ ಮಾಡ್ಕೊಂಡ್ರಲ್ಲ. ಇವತ್ತು ವಿರೋಧ ಪಕ್ಷದಲ್ಲಿ ಯಾಕೆ ಕೂತಿದ್ದಾರೆ ಅವರು? ಯಾಕಂದರೆ ಅವರ ಮಾಡಿದಂಥ ಭ್ರಷ್ಟಾಚಾರ, 40% ಭ್ರಷ್ಟಾಚಾರ ಸರ್ಕಾರ ಅಂದಿದ್ದಕ್ಕೆ. ಇವತ್ತು ನಮಗೆ ಏನೇ ಇದ್ರೂ ನೈತಿಕತೆ ಇದೆ. ಇಮಿಡಿಯೇಟ್ ನಾವೇನು ಈಶ್ವರಪ್ಪ ಅವ್ರ ಥರ ಏನು ಆಗೇ ಇಲ್ಲ ಆಗೇ ಇಲ್ಲ ಅಂತಿಲ್ಲ. ಏನೂ ನಮ್ಮ ಸಚಿವರ ಕೈವಾಡ ಇರಲಿಲ್ಲ ಅಂದ್ರೂ ಪಬ್ಲಿಕ್ ಕಾನ್ಫಿಡೆನ್ಸ್ ನಮ್ಮ ಇದರಲ್ಲಿ ಆಗಬಾರ್ದು ಅಂದ್ಬಿಟ್ಟು ಪಾಪ ನಾಗೇಂದ್ರ ಅವರೇ ರಾಜೀನಾಮೆ ಕೊಟ್ಟಿದ್ರು. ಅದು ಹೇಗೆ ಏನು ಹೋರಾಟ ಇಲ್ಲ, ಏನು ಮಾಡಿದರೆ ಈಗ ಜಾರ್ಜ್ ಅವ್ರ ಕಡೆಯಿಂದ 2 ಸರಿ ಮಾಡಿದ್ರಲ್ಲ ಹೋದ ಸರ್ಕಾರ ಇದ್ದಾಗ, ಏನಾಯಿತು?
ಇದು ನಮ್ಮ ಹೋರಾಟದ ಇಂಪ್ಯಾಕ್ಟ್ ಅಂತ ಹೇಳ್ತಾರೆ ಅವರು.
CBI ಕೊಡಿ, CBI ಕೊಡಿ ಅಂತ ಹೇಳಿದ್ರಲ್ಲ ಗಣೇಶ್ ಪ್ರಕರಣದಲ್ಲಿ ಮತ್ತು ರವಿ ಅವ್ರ ಪ್ರಕರಣದಲ್ಲಿ ಏನು ಮಾಡಿದ್ರು CBI? ನಾವು ಕೊಟ್ಟಿರೋ ರಿಪೋರ್ಟೇ ಕರೆಕ್ಟ್ ಅಂದ್ಬಿಟ್ಟು ಮಾಡಿದ್ರಲ್ಲ. ಜಾರ್ಜ್ ಅವರಿಗೆ 2 ಸರಿ ವಾಪಸ್ ತೊಗೊಂಡಿಲ್ವಾ? ನಮಗೆ ಒಂದು ನೈತಿಕತೆ ಇದೆ. We have taken a moral stand of good governance, we will give it. ಅದಕ್ಕೆ ನಾವು ನಾಗೇಂದ್ರ ಅವರಿಗೆ ನಾವು ಇದು ಅವ್ರ ಹೋರಾಟದ ಫಲ ಅಂತೆ. ಏನು ಹೋರಾಟದ ಫಲ? ಯಾಕೆ ಹೋರಾಟ ಮಾಡ್ತಾಯಿದ್ರೆ? ಬೆಲೆ ಏರಿಕೆ ಬಗ್ಗೆ ಮಾಡ್ತಾ ಇದ್ದಾರಾ? ಏನು ಸ್ವಲ್ಪನ ಬುದ್ಧಿ ಇದೆಯಾ? 10 ವರ್ಷದಿಂದ ಬೆಲೆ ಏರಿಕೆ ನಡೀತಾ ಇದೆ.
ಸರ್, ಈಗ
ಇದೆಲ್ಲ ಮೋದಿ ಎಕನಾಮಿಕ್ಸಿಂದಾನೇ ಇವತ್ತು ಇಷ್ಟು ಬೆಲೆ ಏರಿಕೆ ಆಗಿರೋದು. ಅದ್ರ ಬಗ್ಗೆ ಮಾತಾಡೋದಿಲ್ವಾ?
ಗ್ಯಾರಂಟಿ ಗ್ಯಾರಂಟಿ.